Fire anointing, fire anointing, Holy Spirit anointing. ಪವಿತ್ರಾತ್ಮನ ಬೆಂಕಿ ಅಭಿಷೇಕ ಇಳಿಯಲಿ. Name of Jesus, name of Jesus. ಶರೀರದ ಬಂಧನ ಒಡೆದಾಕುವಂತ, ಸೈತಾನ ಶಕ್ತಿಯನ್ನು ಒಡೆದಾಕುವ ಅಭಿಷೇಕ ಇಳಿಯಲಿ. Yes, name of Jesus. ಮಾಟ ಮಂತ್ರ ಶಕ್ತಿ ಒಡೆದಾಕುವ ಅಭಿಷೇಕ ಇಳಿಯಲಿ. Name of Jesus. ರೋಕೋ ಲೇತೆ ಲೇಬ. Fire, fire, fire. ಬಂಧನ ಅಳಿಯಲಿ. ಫೈರ್. ಬಂಧನ ಅಳಿಯಲಿ, ಬಂಧನ ಅಳಿಯಲಿ, ಅಳಿಯಲಿ. Fire, fire. ಅಗ್ನಿ, ಅಗ್ನಿ. ಇವರ ಶರೀರ, ಇವರ ಮನೆ, ಇವರ ಮಕ್ಕಳು ಎಲ್ಲರೂ ಫ್ರೀ ಆಗಲಿ. ಇವರ ಸಂಪತ್ತು ಫ್ರೀ ಆಗಲಿ. ಇವರ ಭೂಮಿ ಫ್ರೀ ಆಗಲಿ. Name of Jesus. ಶರಮನೆ ಅಂತ ಅಭಿಷೇಕ, ನೊಗ ಮುರಿಯುವ ಅಭಿಷೇಕ, ಸೈತಾನ ಶಕ್ತಿ ಒಡೆದಾಕುವ ಅಭಿಷೇಕ ಯೇಸುವಿನ ಹೆಸರಲ್ಲಿ ಇಳಿಯಲಿ. Touch, Holy Ghost fire. Freedom in the name of Jesus. Freedom in the name of Jesus. Total freedom. Anointing of the Holy Spirit. Fire anointing. Name of Jesus. Fire anointing. Fire anointing. Yes. Fire anointing. ವಾಂತಿ ಮಾಡಿ. Out. Out. Name of Jesus. Out. Name of Jesus. Freedom. Freedom. Name of Jesus. Name of Jesus. Freedom. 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 Name of Jesus. Freedom. Freedom. ರೇಕೆ ಶೇಕೆ ರೀಬಾ ರಾಧೆ ಕಾದ ಮಲ ಶಬ ರಬ ಲೇಖ. Holy Ghost fire. Negative ಆಗಿರೋ ದುರಾತ್ಮಗಳು ಇವರಿಗೆ ವಿರುದ್ಧ, ಇವರ ಆರೋಗ್ಯಕ್ಕೆ ವಿರುದ್ಧ, ಇವರ ಕುಟುಂಬಕ್ಕೆ ವಿರುದ್ಧವಾಗಿ ನಿಂತಿರುವ ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳು ಸುಟ್ಟೋಗಲಿ, ಸುಟ್ಟೋಗಲಿ, ಸುಟ್ಟೋಗಲಿ ಯೇಸು ನಾಮದಲ್ಲಿ. Freedom in the name of Jesus. Anointing. ಸೈತಾನ ಶಕ್ತಿ, ಮಂತ್ರವಾದ ಶಕ್ತಿ ಒಡೆದಾಕುವಂತ ಅಭಿಷೇಕವನ್ನು ಇವರು ರಿಲೀಸ್ ಮಾಡ್ತಾ ಇದ್ದೇನೆ. Name of Jesus. ರೇಕೆ ರೇಕೆ ತೇಬೆ ಪ್ರೇಮೆ ನೇಕೆ ಸಿಕ್ಕ. Freedom right.
Now. ಈಗಲೇ ಶೇತೆ ಮಾಟಿ ಕಾಟಿ ಬಾಲ ರಾಟಿ ಏನೆಲ್ಲ ಸೈತಾನಿಕ ಡಿಪಾಸಿಟ್ ಇವರ ಶರೀರದಲ್ಲಿ ಇದೆ, ಇವರ ಮನೆಯಲ್ಲಿ ಇದೆಯೋ ಅದೆಲ್ಲವನ್ನು ಯೇಸು ನಾಮದಲ್ಲಿ ಕ್ಯಾನ್ಸಲ್ ಮಾಡ್ತಾನೆ. ಕಿತ್ಕೊಂಡೋಗಲಿ, ಕಿತ್ಕೊಂಡೋಗಲಿ. ಅದರ ಮೇಲೆ ಪವಿತ್ರಾತ್ಮನ ಅಗ್ನಿ ಸುರಿಸ್ತಾ ಇದ್ದೇನೆ. Name of Jesus, name of Jesus, name of Jesus.
ಅದು
Freedom, anointing. Acts chapter 1:8, Luke 24:49. ಆ ಶಕ್ತಿ ಅಭಿಷೇಕ, ಆ ಬೆಂಕಿ ಅಭಿಷೇಕ ಇವರ ಮೇಲೆ ಇಳಿಯಲಿ. ಎಸ್, ಜಯಿಸುವ ಅಭಿಷೇಕ ಇವತ್ತಿನಿಂದ, ಜಯಿಸುವ ಅಭಿಷೇಕ, ಸೈತಾನ ಶಕ್ತಿ ತುಳಿಯುವ ಅಭಿಷೇಕ ಯೇಸುವಿನ ಹೆಸರು ಇಳಿಯಲಿ. Thank you Jesus.
ನಾಮಕ್ಕೆ ಸ್ತೋತ್ರವಾಗಲಿ. ಕಳೆದ ವಾರ ನಾನು ಈ ಸಾಕ್ಷಿ ಹೇಳಬೇಕಿತ್ತು. ನನಗೆ ಇಲ್ಲಿ ಪಾಸ್ಟ್ರು ಮತ್ತು ಸಿಸ್ಟರು ಪ್ರೇಯರ್ ಮಾಡಿದರು. ಅವರು ಪ್ರೇಯರ್ ಮಾಡುವಾಗ ನನಗೆ ರೈಟ್ ಸೈಡ್ ಫುಲ್ಲು ತುಂಬ ನೋವಿತ್ತು, ನನಗೆ ಆಗ್ತಾ ಇರಲಿಲ್ಲ. ಕಾಲು ಒಳಗಡೆ ಒಂಥರ ಬೆಂಕಿ ಇಟ್ಟಾಗ ಆಗ್ತಾಯಿತ್ತು, ಒಂಥರ ಮೊಳೆಯಲ್ಲಿ ಚುಚ್ಚಿದಾಗ ಆಗ್ತಾಯಿತ್ತು, ಗಂಟಲ್ಲಿ ನೋವಿತ್ತು, ನನಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ. ಈ ಸೈಡ್ ಫುಲ್ಲು ನೋವು ಅಂದರೆ ನೋವು, ನನಗೆ ರೈಟ್ ಹ್ಯಾಂಡಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ನಾನು ಏನಿದ್ರೂ ಒಂದು ಲೆಫ್ಟ್ ಹ್ಯಾಂಡಲ್ಲೇ ಮಾಡ್ತಾಯಿದ್ದೆ, ಅಷ್ಟು ನೋವಿತ್ತು ನನಗೆ. ನಾನು ಎಲ್ಲ ಸಭೆ ಆದಮೇಲೆ ಸಾಕ್ಷಿ ಹೇಳಬೇಕಂತ ಇದ್ದೆ, ಆದರೆ ನನಗೆ ಮನೆಯಿಂದ ಕಾಲ್ ಬಂತು. ಅದಕ್ಕೆ ನಾನು ಪ್ರೇಮ ಸಿಸ್ಟರ್ ಹತ್ರ ಹೇಳಿ ಹೋದೆ, ಹೇಳೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಆ ಸಾಕ್ಷಿಯನ್ನು ಹೇಳ್ತಾ ಇದ್ದೆ. ಅಷ್ಟು ಬಿಡುಗಡೆ ಕೊಟ್ಟಂಥ ದೇವರಿಗೆ ನಾನು ಸ್ತೋತ್ರವನ್ನು ಸಲ್ಲಿಸ್ತೇನೆ. ಹಾಗೆ ಅಷ್ಟೊಂದು ತುಂಬ ಪ್ರೇಯರ್ ಮಾಡಿದರು ಸಿಸ್ಟರು ಪಾಸ್ಟ್ರು, ಅವರಿಗೆ ತುಂಬ thanks ಹೇಳ್ತೆ. ಹಾಗೆ ಇನ್ನೊಂದು ಸಾಕ್ಷಿ ಅಂದರೆ, ನನ್ನ ಮಗಳು ಅವಳೊಂದು ಯೂನಿವರ್ಸಿಟಿಯಲ್ಲಿ ಕಾಲೇಜಿಗೆ ಇದು ಮಾಡ್ತಾಯಿದ್ಲು. ಅವಳಿಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಜನವರಿಯಲ್ಲಿ ಅವಳಿಗೆ ಎಕ್ಸಾಮ್ಗೆ ಕನ್ಫರ್ಮೇಷನ್ ಬರಬೇಕಿತ್ತು. ಅವಳಿಗೆ ಜನವರಿಯಲ್ಲಿ ಬರಲಿಲ್ಲ, ಫೆಬ್ರವರಿಯಲ್ಲಿ ಬರಲಿಲ್ಲ. ಅವಳು ತುಂಬ ಕಷ್ಟಪಡ್ತಾಯಿದ್ಲು, ಏನಾಗ್ತದಪ್ಪ ಒಂದು ವರ್ಷ ಹಾಳಾಗತ್ತಲ್ಲ ಅಂತ. ಆದರೆ ಮಾರ್ಚ್ ಎಂಡಲ್ಲಿ ಅವಳು ಲಾಸ್ಟ್ ಒಂದು 2-3 ಸಂಡೇ ಹಿಂದೆ ಪಾಸ್ಟರ್ ಹತ್ರ ಪ್ರೇಯರ್ ಮಾಡ್ಕೊಂಡ್ಲು. ಆವಾಗ ಪಾಸ್ಟರ್ ಹೇಳಿದರು, ನಿಮಗೆ ಮೇಲ್ ಮೂಲಕ ಕನ್ಫರ್ಮೇಷನ್ ಬರ್ತದೆ ನೋಡಿ ಅಂತ. ಅದೇ ಪ್ರಕಾರ ಅವ್ರು ಸಂಡೇ ಪ್ರೇಯರ್ ಮಾಡಿದರು, ಮಂಡೇ ಅವಳಿಗೆ ಕನ್ಫರ್ಮೇಷನ್ ಬಂತು. ಇವಾಗ ಎಲ್ಲ ಮಾರ್ಗಗಳು ಸರಾಗವಾಗಿ ಆಯಿತು. ಅದಕ್ಕೋಸ್ಕರ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ.